ಬೋಲೋ ಭಾರತ್ ಮಾತಾ ಕಿ ಜೈ. ಶ್ರೀರಾಮ್. ಅಪ್ಪ, ಎಲ್ಲರೂ ಇದ್ದೀರೇನ್ರಪ್ಪ? ಲೈಟ್ ಇಲ್ಲಾಕೋ ಬದಲು ಅಲ್ಲಿ ಹಾಕ್ಬೇಕಾಗಿತ್ತು. ಯಾರ್ಯಾರು ಏನ್ ಮಾತಾಡ್ತಿದ್ದೀರಿ, ಎಲ್ಲೆಲ್ಲಿದ್ದೀರಿ ಅಂತ ಹೇಳಿ. ಎಲ್ಲರೂ ಇದ್ದೀರಾ? ಇದೊಂದ್ಸತಿ ಜೈ ಶ್ರೀರಾಮ್ ಹೇಳಿ ನೋಡೋಣ. ಜೋರಾಗಿ ಕೈ ಎತ್ತಿ ಹೇಳಿ ನೋಡೋಣ. ನೋಡ್ರಿ, ನಮ್ಮೂರಿನ ವೇದಿಕೆಯನ್ನ ಅಲಂಕರಿಸಿರುವ ಸ್ವಾಮೀಜಿರವರ ಪಾದಗಳಿಗೆ ಶಿರಸಾಷ್ಟಾಂಗ ನಮಸ್ಕಾರ ಮಾಡ್ತಾ, ನಮ್ಮ ಹಿರಿಯರು, ರಾಷ್ಟ್ರೀಯ ಧುರೀಣರು ಆದ ಸಂದಿಲ್ಜಿರವರೇ, ಮೂರ್ತಿರವರೇ, ಅದಕ್ಕಿಂತ ಹೆಚ್ಚಾಗಿ ಕಿರೀಟ ಇಟ್ಟಂತೆ ನಮ್ಮ ವೇದಿಕೆ ಹಿಂದೆ ಆ ಭಗವಂತ ಚಂದ್ರ ಇದ್ದಾನೆ, ನಮಗೆಲ್ಲ ಕಾಯೋದಕ್ಕೆ ತಾಯಿ ದುರ್ಗೆ ಇದ್ದಾಳೆ. ನನಗೆ ಈ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ಶ್ರೀಯುತ ರಾಮಮೂರ್ತಿರವರು, ಈ ಭಾಗದ ಶಾಸಕರು ಹೇಳಿದಾಗ ಬಹಳ ಸಂತೋಷದಿಂದ ಒಪ್ಕೊಂಡೆ ನಾನು. ಯಾಕೆಂದ್ರೆ ಬಹಳಷ್ಟು ವಿಚಾರಗಳನ್ನ ತಿಳ್ಕೊಳ್ಬಹುದು ಅಂತ ಹೇಳಿ, ಬಹಳಷ್ಟು ನೋಟಗಳನ್ನ, ವಿಚಾರಗಳನ್ನ, ಮಾತುಗಳನ್ನ ಕೇಳೋದಕ್ಕೆ ಬಂದಿದ್ದೆ. ಆದ್ರೆ ನನ್ನನ್ನೇ ಮಾತಾಡಿಸ್ತಾರೆ ಮೊದಲು ಅಂತ ಗೊತ್ತಿರ್ಲಿಲ್ಲ. ನಾನೊಂದು ಪೇಪರ್ ಇಟ್ಕೊಂಡು ಬಂದಿದ್ದೆ, ಪೆನ್ ಇಟ್ಕೊಂಡ್ ಬಂದಿದ್ದೆ. ಯಾಕೆ ಅಂತಂದ್ರೆ ಯಾರು ಏನೇನ್ ಮಾತಾಡ್ತಾರೋ ಬರ್ಕೊಂಬಿಟ್ಟು ಲಾಸ್ಟಲ್ಲಿ ಅದನ್ನೇ ಹೇಳ್ಬಿಟ್ರೆ ಒಂದು ಭಾಷಣ ಆಗ್ಬಿಡುತ್ತಲ್ಲ ಅಂತ. ನಾವೆಲ್ಲ ಹಂಗೆ ತಾನೇ ಮಾಡೋದು. ಯಾಕಂದ್ರೆ ಹಿರಿಯರಿದ್ದಾಗ ಅವ್ರ ಹತ್ರ ಕಲಿಯೋದು ಜಾಸ್ತಿ ಇರುತ್ತೆ. ಆದ್ರೆ ನನಗೊಂದು ರೀತಿ ಅನ್ನಿಸ್ತಾ ಇತ್ತು, ಈ ತರದ ಒಂದು ಸಮಾವೇಶಗಳು ನಿಜವಾಗ್ಲೂ ಎಂದೋ ಆಗ್ಬೇಕಾಗಿತ್ತು. ನಮಗೆ ಜಾಗೃತಿ ಮೂಡಿಸೋದಕ್ಕೆ, ನಾವೇನ್ ಮಾಡ್ತಾ ಇದೀವಿ ಅಂತ ಹೇಳೋದಕ್ಕೆ, ನಾವೇನು ಮಾಡಬಾರ್ದು ಅಂತ ಹೇಳೋದಕ್ಕೆ ಇಂತಹ ಸಮಾವೇಶಗಳು ಬೇಕಾಗಿತ್ತು. ನಿಜವಾಗ್ಲೂ ನಮ್ಮ ಹೆಮ್ಮೆಯ ಸಂಸ್ಥೆಯ RSS ರವರ 100 ವರ್ಷ ಸಂದ ಸಂತೋಷದಲ್ಲಿ ಈ ರೀತಿಯ ಹಲವಾರು ಸಮಾರಂಭಗಳನ್ನ ಮಾಡ್ತಾ ಇರೋದು ನಮ್ಗೆಲ್ರಿಗೂ ಹೆಮ್ಮೆ ತರುವಂತ ವಿಚಾರ. ಇಲ್ಲಿ ನೋಡಿ, ಹೇಳ್ರಿ, ಜೋರಾಗಿ ಹೇಳಿ, ಬೋಲೋ ಭಾರತ್ ಮಾತಾ ಕಿ. ಅಣ್ಣ ಒಬ್ರೇ ಕೂಗ್ತಿದ್ದಾರೆ, ನಾವ್ಯಾಕೆ ಸುಮ್ಮನೆ ಇರ್ಬೇಕು? ಎಲ್ರು ಹಿಂದೂ ಸಮಾವೇಶ ಅಂದಾಗ ನನಗೂ ಅದೇ ಅನ್ನಿಸ್ತಾ ಇತ್ತು. ಹಿಂದೂಗಳು ಅಂದ ತಕ್ಷಣ ಒಂದು ಜಾತಿ ಅಂತ ಹೇಳ್ತಾರೆ. ಹಿಂದೂ ಅಂದ್ರೆ ಜಾತಿ ಖಂಡಿತ ಅಲ್ಲ, ಅಲ್ಲ, ಅಲ್ಲ. ಹಿಂದೂ ಅಂದರೆ ಅದು ಧರ್ಮ, ಸಂಪ್ರದಾಯ. ನಾವು ಪ್ರಪಂಚದಲ್ಲಿ ಯಾವುದೇ ಭಾಗಕ್ಕೆ ಹೋಗ್ಲಿ, ಪ್ರಪಂಚದಲ್ಲಿ ಯಾವುದೇ ಭಾಗಕ್ಕೆ ಹೋಗ್ಲಿ, ಅಲ್ಲೆಲ್ಲವೂ ಒಂದೊಂದು ಮತ ಕಾಣ್ತವೆ, ಒಂದೊಂದು ಜಾತಿ ಕಾಣ್ತವೆ. ಆದರೆ ಭಾರತದಲ್ಲಿ ಮಾತ್ರ, ಭಾರತದಲ್ಲಿ ಮಾತ್ರ ಹಲವಾರು ಮತಗಳು, ಹಲವಾರು ಜಾತಿಗಳು, ಹಲವಾರು ಭಾಷೆಗಳು, ಹಲವಾರು ಉಡುಗೆ ತೊಡುಗೆಗಳು, ಹಲವಾರು ಸಂಸ್ಕೃತಿಗಳು, ಹಲವಾರು ಆಹಾರ ಪದ್ಧತಿಗಳು. ಎಲ್ಲಿಯಾದರೂ ವಸುದೇವ ಕುಟುಂಬಕಂ ಎನ್ನುವ ರಾಷ್ಟ್ರ ಯಾವುದಾದ್ರೂ ಈ ಪ್ರಪಂಚದಲ್ಲಿ ಇದ್ರೆ ಅದು ನಮ್ಮ ಭಾರತ ದೇಶದಲ್ಲಿ ಮಾತ್ರ.
ಎಲ್ಲರನ್ನು ಕೂಡಿಸಿಕೊಳ್ಳುವ, ಎಲ್ಲರನ್ನು ಅಪ್ಪಿಕೊಳ್ಳುವ, ಎಲ್ಲರನ್ನು ಗೌರವಿಸುವ, ಎಲ್ಲರಿಗೂ ನಾವು ತಲೆಬಾಗಿ ನಿಲ್ಲುವ ಯಾವುದಾದ್ರೂ ಒಂದು ಧರ್ಮ ಇದ್ರೆ ಅದು ಭಾರತೀಯ ರಕ್ತದಲ್ಲಿ ಹರಿಯುತ್ತಿರುವ ಸನಾತನ ಧರ್ಮ. ಸನಾತನ ಧರ್ಮ ಅಂದ್ರೆ ಏನು? ತುಂಬಾ ಜನ, ಯಾಕಂದ್ರೆ ನನಗೂ ಕೂಡ ಅದ್ರಲ್ಲಿ ಬಹಳಷ್ಟು ಅನುಮಾನ ಇತ್ತು ಸೆಂದಿಲ್ಜಿ, ನನಗೂ ಸನಾತನ ಧರ್ಮ ಅಂದ್ರೆ ಏನು? ಸನಾತನ ಧರ್ಮ ಅಂದ್ರೆ ನಮ್ಮ ಹಿರಿಯರು ಹೇಳ್ದಾಗೆ ನಮ್ಮ ಸ್ವಾಮೀಜಿಗಳು ಕೂಡ ಒಪ್ಕೊಳ್ತಾರೆ. ನಾನಂತೂ ಬರ್ಕೊಂಬಂದ್ಬಿಟ್ಟಿದ್ದೀನಿ ರೀ, ಎಲ್ಲಾದ್ರೂ ತಪ್ಪು ಹೇಳ್ಬಿಟ್ರೆ ಅಂತ. ಪ್ರಕೃತಿಯ ಜೊತೆ ನಾವು ಹೇಗೆ ಇರಬೇಕು, ವಿಶ್ವದಲ್ಲಿ ನಾವು ಹೇಗೆ ನಡೆಯಬೇಕು, ಬುದ್ಧಿವಂತಿಕೆಯಿಂದ ನಾವು ಹೇಗೆ ಬದುಕಬೇಕು ಅನ್ನೋದು. ಬಹುಶಃ ನಾವೆಲ್ಲರೂ ನಮ್ಮ ಧರ್ಮವನ್ನ ಸಕ್ರಮವಾಗಿ ನಾವು ನಡೆದುಕೊಂಡಿದ್ದಿದ್ರೆ, ಪಾಲಿಸಿದ್ದಿದ್ರೆ ಪರಧರ್ಮಗಳು ನಮ್ಮ ಮೇಲೆ ನಿಂತು ನೃತ್ಯ ಮಾಡಕ್ ಸಾಧ್ಯ ಆಗ್ತಿರ್ಲಿಲ್ಲ. ಯಾವುದೇ ಒಂದು ಧರ್ಮ, ಪರಧರ್ಮಗಳು ಬಂದು ಇಲ್ಲಿ ಗಟ್ಟಿಯಾಗಿ ಊರೋದಕ್ಕೆ ಸಾಧ್ಯವೇ ಆಗ್ತಿರ್ಲಿಲ್ಲ. ಆಕಾಶನ ಬೇಕಾದ್ರೆ ನಾವು ಅಳತೆ ಮಾಡ್ಬಿಡ್ಬೋದ್ರಿ, ಆಕಾಶ ಇಷ್ಟೇ ಇದೆ. ನಾವು ಫ್ಲೈಟ್ ಅಲ್ಲೆಲ್ಲ ಹೋಗ್ಬೇಕಾದ್ರೆ ಬಹಳಷ್ಟು ಜನ ಇಲ್ಲಿ ಫ್ಲೈಟ್ ಅಲ್ಲಿ ಪ್ರಯಾಣ ಮಾಡಿದ್ದೀರಿ. ಪೈಲಟ್ಗಳು ಹೇಳ್ತಿರ್ತಾರೆ, ನಾವು 35,000 ಅಡಿಗಳೆಲ್ಲ ಎತ್ತರದಲ್ಲಿ ಹೋಗ್ತಾ ಇದ್ದೀವಿ, ಇಷ್ಟಿದೆ, ಹಾಗಿದೆ, ಹೀಗಿದೆ ಅಂತೆಲ್ಲ ನಮ್ಗೆ ಹೇಳ್ತಾ ಇರ್ತಾರೆ. ಆಕಾಶನ ಬೇಕಾದ್ರೆ ಅಳತೆ ಮಾಡ್ಬೋದಂತೆ, ಸನಾತನ ಧರ್ಮವನ್ನು ಅಳತೆ ಮಾಡೋದಕ್ಕೆ ಇವತ್ತುವರೆಗೂ ಸಾಧ್ಯ ಇಲ್ಲ ರೀ. ನಾವು ಈ ಧರ್ಮವನ್ನು ಸರಿಯಾಗಿ ಪಾಲಿಸಿದ್ರೆ, ನಾವು ಈ ಧರ್ಮವನ್ನು ಸರಿಯಾಗಿ ಆಚರಣೆ ಮಾಡಿದ್ರೆ, ನಾವು ಈ ಧರ್ಮವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದಿದ್ರೆ ಪ್ರಪಂಚದ ಯಾವುದೇ ದೇಶಕ್ಕೆ ಹೋದ್ರೂ ನಾವು ಪಾಠ ಹೇಳ್ಬೋದಾಗಿತ್ತು. ಅದು ಸ್ವಲ್ಪ ಮಟ್ಟಿಗೆ ಈಗ ಸಾಧ್ಯ ಆಗ್ತಾ ಇದೆ. ಮೋದಿಜಿರವರ ಸರ್ಕಾರ ಬಂದ ಮೇಲೆ ನಮಗೆ ಪ್ರಪಂಚಕ್ಕೆ ಪಾಠ ಹೇಳುವ ಒಂದು ಸಂದರ್ಭ ಖಂಡಿತ ಬಂದಿದೆ ನಮಗೆ. ನಾವೇನಂದ್ರೆ ನಮಗಲ್ಲೇ ತಪ್ಪುಗಳು ಇಟ್ಕೊಂಡ್ಬಿಡ್ತೀವಿ ಕಣ್ರಿ, ನಮ್ಮಲ್ಲೇ ತಪ್ಪುಗಳು ಇಟ್ಕೊಂಡ್ಬಿಡ್ತೀವಿ. ನಾವೇನ್ ಮಾಡೋದು, ನಾವೇನ್ ಇದ್ ಮಾಡೋದು, ನಾವೇನ್ ಧರ್ಮ ಅಂತ ಮಾಡೋದು, ನಾವೇನ್ ಇದ್ ಮಾಡೋ, ಹೀಗ್ ಮಾಡೋದು, ಹಾಗೆ ಮಾಡೋದು, ಎಲ್ಲವೂ ಪ್ರಶ್ನೆಗಳು ನಮ್ಮಲ್ಲಿ ತುಂಬಾ ಇರ್ತವೆ. ಅಣ್ಣ ಅಣ್ಣ ನೀನು ಸ್ವಲ್ಪ ಅಣ್ಣ. ನೋಡಿ ನೋಡಿ, ನಾವೆಷ್ಟು ಸರಿಯಾಗಿ ಸಂಪ್ರದಾಯಗಳನ್ನ, ಸಂಪ್ರದಾಯ ಧರ್ಮ ಅನ್ನೋದು ಸನಾತನ ಧರ್ಮದಲ್ಲಿ ಒಂದು ಅಂತ ಹೇಳಿದೆ ನಾನು. ನಾವು ಹೇಗೆ ನಮ್ಮ ಸಂಪ್ರದಾಯಗಳನ್ನ ಪಾಲಿಸ್ತಾ ಇದ್ದೀವಿ ಅಂತ ನಾವೇ ನಮ್ಮ ಪ್ರಶ್ನೆಗಳು ಹಾಕೊಂಡ್ರೆ, ನಿಜವಾಗ್ಲೂ ನೀವೆಲ್ಲರೂ ಪ್ರಶ್ನೆಗಳು ಹಾಕೊಳ್ಳಿ, ನಾನಂತೂ ಹಾಕೊಂಡಿದ್ದೀನಿ, ಅದು ಸರಿನೋ ತಪ್ಪೋ ತಾವು ಹೇಳ್ಬಿಡಿ. ದೇವರಿಗೆ ನಾವು ಸರಿಯಾಗಿ ನಮಸ್ಕಾರ ಮಾಡ್ತಾ ಇದ್ದೀವಾ? ಮಾಡ್ತಾ ಇದೀವಾ ಸರ್? ನಿಮ್ಗೆ ಕ್ವಶನ್ ಕೇಳ್ತಾ ಇದೀವಿ, ಮಾಡ್ತಿದೀವಾ ಹೇಳಿ. ಮಾಡ್ತಿದೀವಿ ಅಂದ್ರೆ ಹೌದು ಅನ್ನಿ, ಇಲ್ಲ ಅಂದ್ರೆ ಇಲ್ಲ ಅನ್ನಿ. ದೇವಾಲಯಕ್ಕೆ ನಾವು ಭೇಟಿ ನೀಡ್ತಿದೀವಾ?
ನಿಜವಾಗ್ಲೂ ಹೇಳ್ತೀನಿ ರೀ, ಅನ್ಯ ಧರ್ಮೀಯರು ದಿನಕ್ಕೆ 5 ಬಾರಿ ಪ್ರಾರ್ಥನೆ ಮಾಡ್ತಾರೆ ಅವ್ರ ಮಂದಿರಕ್ಕೆ ಹೋಗಿ. ಎಷ್ಟು ಬಾರಿ? ಎಷ್ಟು ಬಾರಿ? ಇನ್ನು ಕೆಲವು ಧರ್ಮೀಯರು ವೀಕೆಂಡ್, ಭಾನುವಾರ ಆದ್ರೆ, ಶನಿವಾರ ಆದ್ರೆ ಆ ಮಂದಿರಕ್ಕೆ ಹೋಗಿ ಪ್ರಾರ್ಥನೆ ಮಾಡ್ತಾರೆ. ಅಷ್ಟೇ ಅಲ್ಲ, ಅವರು ಸಂಪಾದನೆ ಮಾಡೋದ್ರಲ್ಲಿ ಸ್ವಲ್ಪ ಹಣವನ್ನ ಆ ಮಂದಿರಕ್ಕೆ ಕಟ್ಟಿ ಅದನ್ನ ಹೇಗೆ ಇಂಪ್ರೂವ್ ಮಾಡಬೇಕು, ಅದನ್ನ ಹೇಗೆ ಬೆಳೆಸಬೇಕು, ಅದನ್ನ ಏನು ಗಟ್ಟಿ ಮಾಡಬೇಕು, ಅದನ್ನ ಹೆಂಗೆ ಆ ಧರ್ಮವನ್ನು ಪ್ರಚಾರ ಮಾಡಬೇಕು ಅಂತಾರೆ. ನಾವು ನಮ್ಮನ್ನು ಪ್ರಶ್ನೆ ಹಾಕೊಳ್ಳೋಣ, ವಾರಕ್ಕೆ ಎಷ್ಟು ಬಾರಿ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು? ಯಾರಾದ್ರೂ ಹೇಳ್ತೀರಾ? ವಾರಕ್ಕೆ ಎಷ್ಟು ಬಾರಿ ದೇವಸ್ಥಾನಕ್ಕೆ ಹೋಗ್ತೀವಿ? ಕಡ್ಡಾಯ ಮಾಡ್ಕೊಂಡಿದೀವ, ದೇವಸ್ಥಾನಕ್ಕೆ ಹೋಗ್ಲೇಬೇಕು, ದೇವಸ್ಥಾನಕ್ಕೆ ಹೋಗ್ಲೇಬೇಕು, ದೇವ್ರ ಪೂಜೆ ಮಾಡ್ಲೇಬೇಕು. ಯಾರಾದ್ರೂ ಕಡ್ಡಾಯ ಹಾಕೊಂಡಿದ್ದೀರಾ? ಯಾರಿಲ್ವಾ? ಇಲ್ಲ ಮಗನೇ, ನೀನೊಬ್ಬ ಸತ್ಯ ಹೇಳ್ತಿದ್ಯಾ ಬಿಡು. ನಮ್ಮಲ್ಲಿ ಕೆಲವು ಹೆಣ್ಮಕ್ಳು ಎಲ್ಲರನ್ನೂ ಸೇರಿ, ನನಗೆ ನಾನೇನು ಹೊರತುಪಡಿಸಿ ಹೇಳ್ತಾ ಇಲ್ಲ, ಬೊಟ್ಟಿಟ್ಕೊಳ್ಳಲ್ಲ, ಜಡೆ ಕಟ್ಕೊಳ್ಳಲ್ಲ, ಪ್ರಸಾದ ತಿನ್ನೋದಿಲ್ಲ. ಪ್ರಸಾದ ಕೊಟ್ರೆ ಎಲ್ರಿಗೂ ಹಂಚಿ ತಿನ್ನುವುದನ್ನೇ ಪ್ರಸಾದ ಅಂತೇವೆ ನಾವು. ಆ ಹಂಚಿ ತಿನ್ನುವ ಪ್ರಸಾದ ಕೂಡ ಕೆಲವು ಸತಿ ಕೆಲವು ದೇವಸ್ಥಾನಗಳಿಗೆ ನಾವು ಈಗಲೂ ನೋಡಿದೀವಿ, ವಿಷವಾಗಿ ಪರಿವರ್ತನೆ ಆಗೋಗಿದೆ. ಪ್ರಸಾದಕ್ಕಿರುವಂತ ಒಂದು ಭಕ್ತಿಯಿಂದ ತಯಾರು ಮಾಡುವಂತ ಪ್ರಸಾದವನ್ನ ನಾವು ತಗೊಳ್ತಾ ಇಲ್ಲ. ಬೊಟ್ಟು ಇಟ್ಕೊಳ್ಳೋದಾಗ್ಲಿ, ಜಡೆ ಕಟ್ಟೋದ್ರಾಗ್ಲಿ, ಅದೆಲ್ಲ ವೈಜ್ಞಾನಿಕ ಕಾರಣಗಳಿದೆ ಅಂತ ನಮ್ಮ ದೊಡ್ಡವರು ಹೇಳಿದ್ರು ಕೂಡ ಏನಕ್ಕೆ ದೊಡ್ಡವ್ರ ಮಾತು ಕೇಳೋದು? ಯಾರಾದ್ರೂ ಸ್ವಲ್ಪ ಹೇಳಿದ್ರು ಅಂತ ಇಟ್ಕೊಳ್ಳಿ, ಮೋಟಿವೇಶನ್ ಸ್ಪೀಚ್ ಅಂತಾರೆ ಕೆಲವರು. ಏನಂತಾರೆ ಅದನ್ನ? ಏನ್ರಿ ಅಡ್ವೈಸ್ ಮಾಡ್ತೀರಾ, ಏನ್ರಿ ಅಡ್ವೈಸ್ ಮಾಡ್ತೀರಾ, ಮೋಟಿವೇಶನ್ ಸ್ಪೀಚ್ ಕಣ್ರಿ ಇದು ಅಂತ. ಮೋಟಿವೇಶನ್ ಸ್ಪೀಚ್ ಅಂದ್ರೆ ಆಗದೇ ಇಲ್ಲ ಕೆಲವ್ರಿಗೆ. ಅಡ್ವೈಸ್ ಮಾಡಬೇಡಿ, ನಮ್ಗೆ ಏನಾದ್ರು ಕೆಲ್ಸಕ್ಕೆ ಬರೋದು ಹೇಳಿ ಅಂತ ಹೇಳ್ತಾರೆ. ಕೆಲ್ಸಕ್ಕೆ ಬರೋದು ಅಂದ್ರೆ ಯಾವುದು? ನಮ್ಮಲ್ಲಿ ಹೇಳ್ತಾ ಇದ್ರು, ಯಾವ ಯಾವ ಪುರುಷ ತನ್ನ ಇಂದ್ರಿಯಗಳನ್ನ ಗಟ್ಟಿಯಾಗಿ ಇಟ್ಕೊಂಡಿರ್ತಾನೋ ಅವನು ಇಂದ್ರಲೋಕವನ್ನೇ ಗೆಲ್ತಾನೆ ಅಂತ ಹೇಳಿ. ಯಾವ ಪುರುಷ ತನ್ನ ಇಂದ್ರಿಯಗಳನ್ನ ಗಟ್ಟಿಯಾಗಿ ಇಟ್ಕೊಳ್ತಾನೋ ಅವನು ಇಂದ್ರಲೋಕವನ್ನೇ ಗೆಲ್ತಾನೆ ಅನ್ನೋದಕ್ಕೆ ಸಾಕ್ಷಿಯಾಗಿ ನಮ್ಮ ದೇಶದಲ್ಲಿ ಈಗ ಇಬ್ಬರು ನಿಂತಿದ್ದಾರೆ ಕಣ್ರಿ, ಒಂದು ಮೋದಿಜಿ, ಒಂದು ಯೋಗಿಜಿ. ನಾವೇನ್ ಮಾಡಿದೀವಿ ಈಗ? ತಿನ್ನೋ ಊಟ, ಕುಡಿಯೋ ನೀರು, ಬೆಳೆಯೋ ಬೆಲೆ, ಸುತ್ತಲಿನ ಪರಿಸರ, ಕೊನೆಗೆ ಮಣ್ಣನ್ನು ಕೂಡ ಕಲುಷಿತ ಮಾಡಿ ಶತಾಯುಷಿಗಳು ಅಂತ ಇದ್ರು. ಏನಂತ ಇದ್ರು? ಶತಾಯುಷಿಗಳು ಅಂತ. 100 ವರ್ಷ ಬದುಕ್ತಾನೆ ಮನುಷ್ಯ ಅಂತ ಇದ್ರು. ಅವ್ರನ್ನ ಅರ್ಧ ಆಯುಷಕ್ಕೆ ತಂದ್ಬಿಟ್ವಿ ನಾವು. ಏನಕ್ಕೆ ಇದೆಲ್ಲವನ್ನು ಕಲುಷಿತ ಮಾಡಿ ಮಾಡಿ ಮಾಡಿದವ್ರು ಯಾರ್ರೀ? ನಾವೇ ಕಣ್ರಿ, ಬೇರೆ ಯಾರು ಅಲ್ಲ, ನಾವೇ. ಕೆರೆ ಕಟ್ಟೆಗಳನ್ನ ಮುಚ್ಚಿ ಬಿಲ್ಡಿಂಗ್ಗಳನ್ನ ಕಟ್ಟಿದ್ವಿ, ಬೆಳೆದ ಮರಗಳನ್ನ ಕಡ್ದಾಕಿದ್ವಿ, ಎಲ್ಲ ಕಟ್ಟಡನ ಕಟ್ಟಿ ಪ್ರಕೃತಿಯನ್ನ ನಾಶ ಮಾಡಿದ್ವಿ. ಸನಾತನ ಧರ್ಮದ ಒಂದು ಭಾಗ ಅಲ್ವೇ, ಪ್ರಕೃತಿ ಜೊತೆ ಹೇಗೆ ನಡೆದುಕೊಳ್ಳಬೇಕು ಅನ್ನೋದನ್ನ ಸನಾತನ ಧರ್ಮ ಹೇಳುತ್ತೆ ಅಂದ್ರೆ ಅದನ್ನ ನಾವು ನಾಶ ಮಾಡ್ತಾನೇ ಜೊತೆಲೇ ಇರ್ತಿದ್ವಿ. ನಮ್ದು ಮನುಷ್ಯರ ಸ್ವಾರ್ಥ ಇದೆಲ್ಲ.
ಅಷ್ಟೇ ಯಾಕೆ, ಇತ್ತೀಚೆಗೆ ನಮ್ಮ ತಂದೆ ತಾಯಂದ್ರಿಗೆ ಸರಿಯಾಗಿ ಊಟ ಹಾಕ್ತಿದ್ದೀರಾ? ವೃದ್ಧಾಶ್ರಮಗಳು ಇಡೀ ರಾಜ್ಯದಲ್ಲಿ, ಇಡೀ ನಗರಗಳಲ್ಲಿ ವೃದ್ಧಾಶ್ರಮಗಳು ಒಂದಲ್ಲ ಎರಡಲ್ಲ 100 ಮಟ್ಟಿಗೆ ಬಂದಿದ್ದಾವೆ. ಗುರು ಹಿರಿಯರನ್ನ ಕಂಡ್ರೆ ನಾವು ಸರಿಯಾಗಿ ಗೌರವ ಕೊಡ್ತಿದೀವ? ತಿರುಗಿಸ್ಕೊಂಡು ಹೋಗ್ತೀವಿ. ಅಯ್ಯೋ ಅವ್ರು ಬಂದ್ರೆ ಎದ್ದು ನಿಂತ್ಕೋಬೇಕಲ್ಲ, ಅಯ್ಯೋ ಅವ್ರು ಬಂದ್ರೆ ಮಾತಾಡ್ಬೇಕಲ್ಲ, ಅಯ್ಯೋ ಬರದೇ ಇದ್ರೆ ನೋಡದೇ ಇದ್ರೆ ಸಾಕು ಅಂತ ತಿರುಗಿಸ್ಕೊಂಡು ಹೋಗ್ತೀವಿ. ಕನಿಷ್ಠ ಪಕ್ಷ ಒಂದು ಹಿರಿಯರೊಂದಿಗೆ ಕೂತು ಮಾತಾಡ್ತೀವ? ಅವ್ರನ್ನ ಹೇಗಿದ್ದೀರಾ ನೀವು, ಹೇಗಿದ್ದೀರಾ, ಚೆನ್ನಾಗಿದ್ದೀರಾ, ಅದನ್ನಾದ್ರೂ ಮಾತಾಡ್ತೀವ? ಇಲ್ಲ ಕಣ್ರಿ. ದೇವರನ್ನು ಕಾಣಬೇಕಾಗಿದ್ದ ಆಲಯಗಳಲ್ಲಿ ಈಗ ಆದಾಯದ ಆಲಯಗಳಾಗಿ ಕೆಲವು ಪರಿವರ್ತನೆಗೊಳ್ಬಿಟ್ಟಿದೆ. ಇದನ್ನು ಯಾರು ಮಾಡಿದ್ರು? ಅದನ್ನು ನಾವೇ ಮಾಡಿದ್ದು. ಸ್ವಾಮೀಜಿರವರು ಕ್ಷಮೆ ಇರಲಿ, ಇದನ್ನು ಒಪ್ಕೊಳ್ತಾರೆ ಅಂತ ಅನ್ಕೊಳ್ತೀನಿ. ಕೆಲವು ದೇವಾಲಯಗಳು, ಕೆಲವು ಮಠಗಳು ಕೂಡ ರಾಜಕೀಯ ಕೇಂದ್ರಗಳಾಗಿ ಪರಿವರ್ತನೆ ಆಗೋಗಿದೆ. ಅದನ್ನ ಮಾಡಿದ್ಯಾರ್ರಿ? ನಾವೇ ಕಣ್ರಿ. ರಾಮನ ಕಥೆಯನ್ನು ರಾಮಾಯಣದಲ್ಲಿ, ಕೃಷ್ಣನ ಕಥೆಯನ್ನು ಭಾಗವತದಲ್ಲಿ ನಾವು ಕೇಳಿ ಓದಿ ನೋಡಿದ್ರು ಕೂಡ, ನಮ್ಮೆಲ್ಲ ಪ್ರಶ್ನೆಗಳಿಗೆ ಉತ್ತರಗಳು ಇದ್ರೂ ಕೂಡ, ಆ ಪುರಾಣಗಳಲ್ಲಿ ನಮ್ಮ ಕಣ್ಣು ಮುಂದೆಯೇ ಎಲ್ಲ ಪಾತ್ರಗಳ ಮೂಲಕ ಕತೆ ಹೇಳಿದ್ರೂ ಕೂಡ ನಾವು ತಪ್ಪು ಮಾಡ್ತಾನೆ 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 ಇದ್ದೇವೆ. ಒಂದು ಮಾತ್ರ ಸತ್ಯ ಕಣ್ರಿ, ತಾಯಿ ಹಾಲು ಕುಡಿದ ಮಗು, ಯಾವ ಮಗು ಕೂಡ ಅಜೀರ್ಣ ಆಗಿದೆ, ನನಗೆ ಹುಷಾರಿಲ್ಲ ಅಂತ ಹೇಳಿದ ಮಾತೇ ಇಲ್ಲ. ನಾವು ಸಂಪ್ರದಾಯ ಅನ್ನೋದು ಇವಾಗ ಎಲ್ಲಿಗೆ ಹೋಗ್ತಿದೀವಿ ಅಂತಂದ್ರೆ, ಸಂಪ್ರದಾಯ ಅಂದ್ರೆ ಧನ, ದುಡ್ಡು ಅನ್ನೋ ರೀತಿಯಲ್ಲಿ ಹೋಗ್ತಿದ್ದೀವೇನೋ ಅನ್ನೋ ಭಯ ಆಗ್ತಿದೆ. ಈ ಸಮಾವೇಶದ ಉದ್ದೇಶ ಕೂಡ ನಾನು ಅನ್ಕೊಂಡಿದ್ದೇನೆ, ಇಲ್ಲಿ ಯಾರೂ ಮೇಲೂ ಇಲ್ಲ, ಯಾರೂ ಕೀಳು ಇಲ್ಲ, ಎಲ್ಲರೂ ನಾವು ಒಂದೇ, ಎಲ್ಲರೂ ಕೂಡ ನಾವು ಒಂದಾಗಿ ಬದುಕಬೇಕು, ನಾವೆಲ್ಲರೂ ಒಗ್ಗಟ್ಟಾಗಿ ಬದುಕಬೇಕು. ಏನಾದ್ರೂ ಒಂದು ಸಾಧನೆ ಮಾಡಬೇಕಾದ್ರೆ ಈ ದೇಶದಲ್ಲಿ ನಾವೆಲ್ಲರೂ ಒಂದೇ ಅಂತ ತಿಳ್ಕೊಳ್ಬೇಕು. ಒಗ್ಗಟ್ಟಾಗಿ ಕಟ್ಟೋದ್ರಲ್ಲಿ ನಮಗೆ ಸನಾತನ ಧರ್ಮದಲ್ಲಿ ಏನು ಅಂತಂದ್ರೆ, ಕಟ್ಟುವುದರಲ್ಲಿ ನಂಬಿಕೆ, ಒಡೆಯುವುದರಲ್ಲಿ ವಿನಾಶದಲ್ಲಿ ಅಲ್ಲ. ಆ ಕಟ್ಟುವಿಕೆಯನ್ನು ಮಾಡೋದ್ರಲ್ಲಿ ಈ ತರದ ಒಂದು ಸಮಾವೇಶಗಳು ತುಂಬಾ ತುಂಬಾ ಅರ್ಥಪೂರ್ಣವಾಗಿದೆ. ಈ ಆಚರಣೆ ಮಾಡ್ತಿರೋದು ನಿಜವಾಗ್ಲೂ ಬಹಳ ಚೆನ್ನಾಗಿದೆ. ಈ ಸಮಾರಂಭವನ್ನು ಆಚರಣೆ ಮಾಡಿದ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ನಿಮ್ಮ ಮನೆಯ ಮಗಳು ತಾರಾ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ನನಗೆ ಇನ್ನೊಂದು ಅನ್ಸೋದು ಅಂತಂದ್ರೆ, ಈ ವಿಶ್ವದಲ್ಲಿ ಎರಡು ಮಾತ್ರ ನಿಜ, ನಮ್ಮನ್ನು ಕಾಯುವ ದೇವರು, ನಮ್ಮನ್ನು ಕಾಪಾಡುವ ಧರ್ಮ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ.